Snow Music Studio. Snow Music Studio.
ಎಲ್ಲ ಅಗಲ ನಿಂತ್ಕೊಂಡ್ರಣ.
ಸ್ವಲ್ಪ ಅಗಲಕ್ಕೆ ನಿಂತ್ಕೊಬಿಡಲ್ಲ.
ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಬರ್ತಾರೆ.
ಬರ್ತೀನಿ, ಮನೆಗೆ ಬರ್ತೀನಿ. ನಿನ್ನೆ ಇದ್ದೆ, ನಿನ್ನೆ ಮಿನಿಸ್ಟರ್ ಬರ್ತಾರೆ, ಸಿಎಂ ಬರ್ತಾರೆ, ಬರ್ತೀನಿ, ಬರ್ತೀನಿ.
ಈ ಕಡೆ ತಿರುಗು, ಅಣ್ಣ, ಈ ಕಡೆ ಅಣ್ಣ. ಅಣ್ಣ, ಈ ಕಡೆ.
ಮಾಡ್ಕೊಡ್ತೀನಿ,
ಈ ಕಡೆ ಅಣ್ಣ, ಈ ಕಡೆ.
ಕಾಂಗ್ರೆಸ್ ಓಟ್ ಹಾಕ್ಬೇಕು. ನೋಡ್ಬೇಡಿ, ಓದಿದ್ರೆ ತಾವು ಓದಿ ಬಂದ್ರೆ ಏನು ಮಾಡೋಕ್ಕಾಗಲ್ಲ. ಒಳ್ಳೆಯದು ಬೇಕು. ದಯಮಾಡಿ
ಯಾವ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ.ವಿ. ಗೌತಮ್ ಅವರನ್ನು ಗೆಲ್ಲಬೇಕು ಅಂತೇಳಿ ದೇವರಲ್ಲಿ ಪೂಜೆಯನ್ನು ಮಾಡಿ ಇವತ್ತು ಪಕ್ಷದ ಪ್ರಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಬಂಗಾರಪೇಟೆ ನಗರ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು.
ಎಲ್ಲ ಚುನಾವಣೆಗಳಲ್ಲೂ ಸಹ ಕಾಂಗ್ರೆಸ್ಗೆ ಈ ಭಾಗದ ಜನ ಹೆಚ್ಚಿಗೆ ಮತಗಳನ್ನು ಕೊಟ್ಟಿದ್ದಾರೆ. ಕಾರಣ ಏನಪ್ಪ ಅಂದರೆ, ಕಳೆದ 25 ವರ್ಷಗಳಿಂದ ಕೂಡ ಪುರಸಭೆಯು ಕಾಂಗ್ರೆಸ್ ವಶದಲ್ಲಿದ್ದು, ಅಧ್ಯಕ್ಷರಾಗಿದ್ದಂತಹ ಪಾರ್ಥಸಾರಥಿಯವರಾಗ್ಬೋದು, ಶಂಸುದ್ದೀನ್ ಬಾಬುರಾವ್ ಆಗ್ಬೋದು, ಭಾಗ್ಯಮ್ಮ ಆಗ್ಬೋದು, ಗಂಗಮ್ಮ ಆಗ್ಬೋದು, ಪನ್ನಿಯವರಾಗ್ಬೋದು, ಹಾಗೆಯೇ ನಮ್ಮ ಭಕ್ತಿಯಾರವರಾಗ್ಬೋದು, ಅಣ್ಣಾದೊರೆ ಆಗ್ಬೋದು, ಮತ್ತು ಇತ್ತೀಚೆಗೆ ಫರ್ಜಾನ ಸುಹೇಲ್ ಅವರಾಗ್ಬೋದು, ಇವರೆಲ್ಲ ಕೂಡ ಉತ್ತಮವಾಗಿ ಕೆಲಸವನ್ನು ಮಾಡಿ ನಗರದಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದಕ್ಕೋಸ್ಕರ ಇವತ್ತು ನಾವಿಲ್ಲಿ 25 ವರ್ಷಗಳಿಂದ ಕೂಡ ಕಾಂಗ್ರೆಸ್ ಈ ಒಂದು ಬಂಗಾರಪೇಟೆಯನ್ನು ಭದ್ರಕೋಟೆಯನ್ನಾಗಿ ಮಾಡಿಕೊಂಡಿತ್ತು. ಈ ಬಾರಿ ಕೂಡ ಕಳೆದ ಬಾರಿ ಸ್ವಲ್ಪ ಏರುಪೇರಾಗಿದ್ದರೂ ಕೂಡ ಈ ಬಾರಿ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಈ ಜನರಿಗೆ ಗೊತ್ತಿದೆ, ಸಿದ್ದರಾಮಣ್ಣವ್ರ ಸರ್ಕಾರ ಇದೆ. ಸಿದ್ದರಾಮಣ್ಣವ್ರ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತಾ ಇದೆ. ಇವತ್ತು ನಗರಾಭಿವೃದ್ಧಿಗಾಗಿ ಈ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು 35 ಕೋಟಿ ರೂಪಾಯಿಗಳನ್ನು ಕೂಡ ಹಣವನ್ನು ಮಂಜೂರು ಮಾಡಿಸ್ಕೊಂಡು ಬಂದಿದ್ದೇನೆ. ಈ ನಗರದಲ್ಲಿ UGD ಮಾಡಬೇಕು, ಈ ನಗರದಲ್ಲಿರ್ತಕ್ಕಂಥ ಸೀರೈಮ್ ಗಾರ್ಡನ್ ಆಗ್ಬೋದು, ಈ ಶಾಂತಿನಗರ ಭಾಗದಲ್ಲಿರ್ತಕ್ಕಂಥ ಕೆರೆ ಕೋಡಿ ಆಗ್ಬೋದು, ಮದ್ಲೇರ್ ಬಡಾವಣೆ ಕೆರೆ ಕೋಡಿ, ಅಮರಾವತಿಯ ಬಡಾವಣೆ ಕೆರೆ ಕೋಡಿ ಮತ್ತು ಇವೆಲ್ಲವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸರಿಸುಮಾರು 17 ಕೋಟಿ ರೂಪಾಯಿಗಳನ್ನು ಕೂಡ ಇವತ್ತು ನಾನು ಮಂಜೂರು ಮಾಡಿಸ್ಕೊಂಡು ಬಂದಿದ್ದೇನೆ. ಒಟ್ಟಾರೆಯಾಗಿ ನಗರದಲ್ಲಿ ರಂಗಮಂದಿರ, ಇಂಡೋರ್ ಸ್ಟೇಡಿಯಂ, ವರ್ತುಲ ರಸ್ತೆ, ಹಾಸ್ಟೆಲ್ಗಳ ಅಭಿವೃದ್ಧಿ ಇವತ್ತು ಎಲ್ಲವನ್ನು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಬದ್ಧವಾಗಿದೆ. ನಾನು ಕೂಡ ಬದ್ಧವಾಗಿದ್ದೇನೆ. ಇದರೊಟ್ಟಿಗೆ ಇವತ್ತು ವಿಶೇಷವಾಗಿ ನಮ್ಮ ನಗರಕ್ಕೆ ಇಡೀ ಬೆಂಗಳೂರಿನಲ್ಲಿ ಕುಡಿಯುವ ನೀರು ಹಾಹಾಕಾರ ಇದ್ದರೂ ಕೂಡ ಬಂಗಾರಪೇಟೆಯಲ್ಲಿ ಇಲ್ಲ. ಇದಕ್ಕೇನಪ್ಪ ಕಾರಣ ಅಂದರೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾನು ಶ್ರಮವಹಿಸಿ ಮಾಡಿದಂಥ ಯರಗೋಳು ಯೋಜನೆ. ಯರಗೋಳು ಯೋಜನೆಯಿಂದ ಇವತ್ತು 70% ನಗರಕ್ಕೆ ಕುಡಿಯುವ ನೀರು ಸರಬರಾಜಾಗ್ತಾ ಇದೆ. ಇರ್ತಕ್ಕಂಥ 30% ಕೂಡ ಒಂದು ತಿಂಗಳೊಳಗಾಗಿ ಮಾಡಿ ನಗರಾದ್ಯಂತ ಕೂಡ ಸಂಪೂರ್ಣವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಯಾವುದೇ ನಗರದಲ್ಲಿ ಹೋಲಿಕೆ ಮಾಡಿದಾಗ ಬಂಗಾರಪೇಟೆ ಜನ ಸುಭಿಕ್ಷವಾಗಿದ್ದಾರೆ. ಕಾಂಗ್ರೆಸ್ ಆಡಳಿತದಲ್ಲಿ ವ್ಯಾಪಾರಸ್ಥರು, ವರ್ತಕರು, ರೈತರು, ಬಡವರು, ಕೂಲಿ ಕಾರ್ಮಿಕರು, ಶ್ರಮಜೀವಿಗಳು ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡುವಂಥ ವಾತಾವರಣವನ್ನು ನಾವು ಸೃಷ್ಟಿ ಮಾಡಿದ್ದೇವೆ. ನಾನು ಕೂಡ ಕಳೆದ 11 ವರ್ಷಗಳಲ್ಲಿ ಶಾಸಕನಾಗಿದ್ದು, ಸೋಮು ಸೌಂದರ್ಯತೆ, ನಗರ ಮತ್ತು ಕ್ಷೇತ್ರ ಅಭಿವೃದ್ಧಿ, ಹಾಗೆಯೇ ಎಲ್ಲ ಜನರಲ್ಲಿ ಸಹಬಾಳ್ವೆಯನ್ನು ಒಂದು ಮಾಡ್ತಕ್ಕಂಥದ್ದನ್ನು ಮಾಡ್ಕೊಂಡು ಬಂದಿದ್ದೇನೆ. ಈ ನಗರದಲ್ಲಿ ರೌಡಿಸಮ್ ಮಾಡೋಕ್ಕೆ ಬಿಡಲಿಲ್ಲ, ವಸೂಲಿ ಮಾಡೋಕ್ಕೆ ಬಿಡಲಿಲ್ಲ, ಕೋಮುಗಲಭೆ ಮಾಡೋಕ್ಕೆ ಬಿಡಲಿಲ್ಲ. ಯಾರೇ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ನಗರವನ್ನು ಸಂಪೂರ್ಣವಾಗಿ ಸುರಕ್ಷಿತವಾಗಿ ಸುಭಿಕ್ಷವಾಗಿ ಇಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ. ಇತ್ತೀಚೆಗೆ ಯಾರೋ ಪಕ್ಷಕ್ಕೆ ಬರ್ಬೋದು, ಹೋಗ್ಬೋದು, ಆದರೆ ಒಂದು ಹೇಳ್ತೀನಿ, ಈ ಒಂದು ಬಂಗಾರಪೇಟೆ ನಗರದಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತಬಾಂಧವರು, ನಾಗರಿಕರು ಅಭಿವೃದ್ಧಿ ಮಾಡಿರ್ತಕ್ಕಂಥ, ಮುಂದೆ ಅಭಿವೃದ್ಧಿ ಮಾಡ್ಬೋದಾಗಿರ್ತಕ್ಕಂಥ ನಮ್ಮ ಪಕ್ಷಕ್ಕೆ ಮತ ಕೊಡ್ತಾರೆ. ಮೊನ್ನೆ ಈ ಚುನಾವಣೆಯಲ್ಲಿ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವು ಮತಗಳು ಏರುಪೇರಾಗಿರ್ಬೋದು. ನನಗೆ ವಿಶ್ವಾಸ ಇದೆ, ಶಾಂತಿನಗರ, ವಿಜಯನಗರ, ವಿವೇಕಾನಂದ ನಗರ, ಅಮರಾವತಿ ಬಡಾವಣೆ, ಕುಪ್ಪಸ್ವಾಮಿ ಬಡಾವಣೆ, ದೇಶಹಳ್ಳಿ, ಸೀರೇಮ್ ಗಾರ್ಡನ್, ಸೇಟ್ ಕಾಂಪೌಂಡ್, ಗಂಗಂಪಾಳ್ಯ, ಹಾಗೆ ಓಲ್ಡ್ ಟೌನ್, ನ್ಯೂ ಟೌನ್, ಈ ಎಲ್ಲ ಭಾಗದಲ್ಲೂ ಕೂಡ ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳು ಬರ್ತವೆ ಎಂದು ವಿಶ್ವಾಸ ಇದೆ. ಇವತ್ತು ಅಮರಾವತಿಯಲ್ಲಿ ನಾನು ಮಾಡಿದ ಅಭಿವೃದ್ಧಿನ ಯಾವ ಶಾಸಕರು ಯಾವ ಸದಸ್ಯರು ಮಾಡಿರಲಿಲ್ಲ. ಮೊನ್ನೆ ಸ್ವಲ್ಪ ಏರುಪೇರಾಗಿದೆ, ಆದರೆ ನಾನು ಅವರ ಜನರ ಮನವೊಲಿಸ್ತೇನೆ. ಈ ಬಾರಿ ವಿಶ್ವಾಸ ಇದೆ, ನಮ್ಮೆಲ್ಲ ಕೌನ್ಸಿಲರ್ಗಳು ಒಗ್ಗಟ್ಟಾಗಿದ್ದಾರೆ. ಇವತ್ತಿನ ಸಂಜೆ ಹೊತ್ತು ಪ್ರತಿ ಮನೆಗೂ ಹೋಗಿ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನು, ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನು, ರಾಹುಲ್ ಗಾಂಧಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನು ನಾವು ಮನೆ ಮನೆಗೂ ತಿಳಿಸಿ, ನಾವು ನಿಮ್ಮೊಟ್ಟಿಗಿದ್ದೇವೆ, ನಾವು ಈ ನಗರವನ್ನು ಅಭಿವೃದ್ಧಿ ಮಾಡ್ತೇವೆ, ಈ ನಗರವನ್ನು ನಾವು ಸುರಕ್ಷಿತ ನೋಡಿಕೊಳ್ತೇವೆ ಅನ್ನೋ ಭರವಸೆಯನ್ನು ಕೊಟ್ಟು ಕೋಮುವಾದಿ ಪಕ್ಷಕ್ಕೆ ಈ ರಾಷ್ಟ್ರವನ್ನು ಅಧೋಗತಿ ತಂದು ಇವರ ಸಾಲದ ಕೂಪಿನಲ್ಲಿ ತಳ್ಳಿರ್ತಕ್ಕಂಥ ಮೋದಿಗೆ ಈ ರಾಷ್ಟ್ರದಲ್ಲಿ ಇವತ್ತು 3 ಪಟ್ಟು ಸಾಲವನ್ನು ಹೆಚ್ಚು ಮಾಡಿ ಶೋಕಿ ಮಾಡ್ತಾ ಇರ್ತಕ್ಕಂಥ ಮೋದಿಯವರ ಧಿಕ್ಕರಿಸಬೇಕು. ಅಪವಿತ್ರ ಮೋದಿ ಇವತ್ತು JDS BJP ಬಾಯಿ ಬಾಯಿ ಆಗಿದ್ದಾರೆ. ಬಾಯಿ ಬಾಯಿ ಆಗಿ ಇದೊಂದು ಕಂಟಕಪ್ರಾಯವಾಗಿ ಪ್ರಾರಂಭ ಆಗಿದೆ. ಇಂಥ ಬಾಯಿ ಬಾಯಿ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರನ್ನ ಸೋಲಿಸಬೇಕು, ಕಾಂಗ್ರೆಸ್ಸನ್ನು ಎತ್ತಿಡಿಬೇಕು, ಈ ಊರು ಅಭಿವೃದ್ಧಿ ಕಾಣಬೇಕು ಅಂತೇಳಿ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ವಿಶ್ವಾಸ ಇದೆ, ಯಾರೇನೇ ಮಾಡಿದ್ರು ಕೂಡ ಇದು ಕಾಂಗ್ರೆಸ್ನ ಭದ್ರಕೋಟೆ, ನಮಗೆ ಹೆಚ್ಚು ಮತಗಳನ್ನು ಕೊಡ್ತಾರೆ. ನಾವು ನಮ್ಮ ಅಭ್ಯರ್ಥಿ KV Gautam ಅವರು 1ನೇ ನಂಬರ್ ನಾವೆಲ್ಲ ಮತ ಹಾಕ್ತೀವಿ. KV Gautam ಗೆಲ್ತಕ್ಕಂಥದ್ದು 100ಕ್ಕೆ 100 ನಿಶ್ಚಿತ.